ಈಗ ನೀವು ಅಹಿಂದ ಅಸ್ತ್ರವನ್ನ ಬಳಸಿನೇ ಶಿಗ್ಗಾವಿಯನ್ನ ಗೆಲ್ಲಿದ್ರಿ, ಚಿಕ್ಕೋಡಿಯನ್ನು ಕೂಡ ಗೆದ್ರಿ. ಸೊ ಆ ಒಂದು ಐಡಿಯಾಲಜಿಗಳು ಕೂಡ ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಿದಾವೆ ಸರ್, ಇವೆಲ್ಲವೂ ಕೂಡ ಕನ್ಸಿಡರ್ ಆಗತ್ತಾ?
ಅದು ಹೈಕಮಾಂಡ್ ಬಿಟ್ಟಂತ ವಿಚಾರ, ನಾ ಹೇಳಲಿಕ್ಕಾಗೋಲ್ಲ. ಸೊ ಯಾರ ಕೆಲಸ ಎಷ್ಟು ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದು ಅದನ್ನು ಗಮನಿಸಬೇಕಾದ ಕೆಲಸ KPCC, AICC. ನಮ್ಮ ಹತ್ರ ಭಾಳಷ್ಟು ಜನ ಇದ್ದಾರೆ, ನಾನು ಒಬ್ಬನೇ ಅಲ್ಲ, ನಾನು ರೀತಿ ಪಕ್ಷದ ಪರ ಕೆಲಸ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಅವನ್ನೆಲ್ಲ ಗುರುತಿಸ್ಬೇಕು, ಅವ್ರಿಗೆ ಶಕ್ತಿ ಕೊಡುವಂಥ ಕೆಲಸ ಆಗ್ಬೇಕಷ್ಟೇ.
ಅಹಿಂದ ನಾಯಕರಲ್ಲಿ ಮಹದೇವಪ್ಪ ಅವರಾಗಿರ್ಬೋದು, ಪರಮೇಶ್ವರ್ ಅವರು, ರಾಜನ್ ಅವರು, ಸೊ ಅವರೆಲ್ಲರೂ ಕೂಡ Satish Jarakiholi ಅವರೇ ನಮ್ಮ ನಾಯಕರನ್ನೋ ಮಟ್ಟಿಗೂ ಕೂಡ ಕೆಲವೊಂದಿಷ್ಟು ಕಡೆ ಹೇಳಿಕೆಗಳನ್ನ ಕೊಡ್ತಾನೆ ಬಂದಿದ್ದಾರೆ ಸರ್. ಸೊ ಅವು ಆಗಿರ್ಬೋದು, ನಿನ್ನೆ ಯತೀಂದ್ರ ಅವರ ಹೇಳಿಕೆ ಆಗಿರ್ಬೋದು, ಇವೆಲ್ಲವೂ ಕೂಡ Satish Jarakiholi ಅವರಿಗೆ ಪಾಸಿಟಿವ್ ಆಗಿ ಮುಂದೆ ಹೈಕಮಾಂಡ್ ಹತ್ರನೂ ಹೋಗ್ಬೋದನ್ನು.
ಇಲ್ಲ, ಕಾಲನೇ ನಿರ್ಧಾರ ಮಾಡ್ಬೇಕು, ಈಗ ಹೇಳಲಿಕ್ಕಾಗೋಲ್ಲ. ಈಗ ಅದು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಅದು ಕಾಲ ಬಂದಾಗ ಅದನ್ನ ನೋಡೋಣ, ವೇಟ್ ಮಾಡೋಣ.
ಸರ್, ಈಗ CM ಅವರು ನೆಕ್ಸ್ಟ್ ನೀವೇ ಹೇಳಿದ್ರಿ ಯಾರು ಅನ್ನುವಂಥ ಪ್ರಶ್ನೆ ಇನ್ನೂ ಕೂಡ ಇದೆ. ಸೊ ನಿನ್ನೆ CM ಅವ್ರ ಪುತ್ರನೇ ಹೇಳಿರುವಂತದ್ದು ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ವೇಟೇಜ್ ಬಂದಂಗ.
ಅವರೇನು ಅದಕ್ಕೆ ಅವ್ರು ಹೇಳ್ಬೇಕು, ನಾ ಹೇಳೋಕ್ಕಾಗೋಲ್ಲ. CM ಅವ್ರ ಪುತ್ರ ಹೇಳಿದಾರೆ, ಅದಕ್ಕೆ ಸ್ಪಷ್ಟೀಕರಣ ಅವರೇ ಕೊಟ್ಟರೆ ಒಳ್ಳೇದು, ನಾ ಕೇಳಲಿಕ್ಕಾಗೋಲ್ಲ. ಸೊ ಏನ ನಡೀತಾ ಇದೆ ಅದನ್ನು ಅವ್ರು ಹೇಳುವಂಥ ಪ್ರಯತ್ನ ಮಾಡಿದಾರೆ ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ Satish Jarakiholi ಅವರು KPCC ಆಗಿ ಕಾಂಗ್ರೆಸ್ನ ಸಾರಥ್ಯವನ್ನು ಕೂಡ ಮುನ್ನಡೆಸುವಂತಹ ಸಾಮರ್ಥ್ಯ ಇದೆ. ಸೊ ಅಂತದ್ದೊಂದು ಅವಕಾಶ ಬರ್ಬೋದು ಅನ್ನುವಂತ ಚರ್ಚೆ ಕೂಡ ಇದೆ.
ನೋಡೋಣ, ಇನ್ನೂ ಪಾರ್ಟಿಯಲ್ಲಿ ಅದೆಲ್ಲ ಚರ್ಚೆ ಆಗಬೇಕು, ಅಂತಿಮವಾಗಿ AICC ನಿರ್ಧಾರ ಮಾಡಬೇಕು, ನಮ್ಮ ಕೈಯಲ್ಲಿ ಯಾವುದೇ ಇಲ್ಲ. ಸೊ ಇದನ್ನೆಲ್ಲ ನೋಡ್ತಾರೆ, ಅವ್ರು ಗಮನಿಸ್ತಾರೆ, ಯಾರು ಯೋಗ್ಯದಾರ ಮಾಡುವಂಥ ಪ್ರಯತ್ನ ಮಾಡ್ತಾರೆ.
ಏನೇ ಜವಾಬ್ದಾರಿ ಕೊಟ್ಟರು Satish Jarakiholi ಅವರು ನಿಭಾಯಿಸ್ತಾರೆ.
ನೋಡೋಣ, ಬಂದ ಸಂದರ್ಭದಲ್ಲಿ ಹೇಳೋಣ, ಈಗ ಹತ್ರ ಅವಶ್ಯಕತೆ ಇಲ್ಲ, ಸಂದರ್ಭ ಬಂದಾಗ ಹೇಳ್ತೀನಿ.